ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಎಲ್ರಿಗೂ Chikoo Vlogs YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಇರುವಂತಹ ರೆಸಿಪಿ ಏನಪ್ಪ ಅಂತ ಹೇಳಿದ್ರೆ ಎಗ್ ಮಸಾಲ ಅಥವಾ ಎಗ್ ಫ್ರೈ ಏನಾದರೂ ಹೇಳ್ಬೋದು. ಸೊ ಯಾವಾಗಲೂ ಚಿಕನ್ ತಿಂದು ತಿಂದು ಬೇಜಾರಾಗಿರೋರಿಗೆ ಇವತ್ತು ನಾನು ಎಗ್ ಮಸಾಲ ಯಾವ ರೀತಿ ಮಾಡೋದು ಅಥವಾ ಎಗ್ ಫ್ರೈನ ಯಾವ ರೀತಿ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ, ಬನ್ನಿ. ಸೊ ಮೊದಲಿಗೆ ನೋಡಿ, ನಾನು ಮೊಟ್ಟೆನ ಬೇಯಕ್ಕೆ ಹಾಕಿದ್ದೀನಿ, 8 ಮೊಟ್ಟೆನ. ಸೊ ಫಸ್ಟು ಕ್ಲೀನಾಗಿ ಅದು ಬಾಯ್ಲ್ ಆಗಬೇಕು. ಆನಂತರ ಅದಕ್ಕೆ ಬೇಕಾಗಿರುವಂಥ ಐಟಮ್ನೆಲ್ಲ ನಾನು ತೆಗೆದಿಟ್ಕೊಂಡಿದ್ದೀನಿ. ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಟೊಮೊಟೊ. ಟೊಮೊಟೊ ಯಾಕೆ ಅಷ್ಟು ದಪ್ಪ ನಾನು ರುಬ್ಬಿದ್ದೀನಿ ಅಂತ ಹೇಳಿದ್ರೆ, ಇದನ್ನು ನಾನು ಸ್ವಲ್ಪ ಗ್ರೈಂಡ್ ಮಾಡ್ಕೋತೀನಿ. ಯಾಕಂದರೆ ಟೊಮೊಟೊನ ಸಿಗಬಾರ್ದು ಬಾಯಿಗೆ, ಯಾಕಂದರೆ ಸಿಕ್ಕಿದ್ರೆ ಅದನ್ನೆಲ್ಲ ಎತ್ತಿಡುವಂತಹ ಒಂದು ಕ್ಯಾಟಗರಿ ನಮ್ಮ ಫ್ಯಾಮಿಲಿ ನಾವೆಲ್ಲ ಇರೋದು. ಅದಕ್ಕೋಸ್ಕರ ಅದನ್ನು ಗ್ರೈಂಡ್ ಮಾಡ್ಕೊಬಿಡ್ತೀನಿ. ಸೊ ಹಾಗಿದ್ರೆ ಬನ್ನಿ, ಎಗ್ ಮಸಾಲ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ನೋಡಿ, ಬಾಣಲಿಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಸೊ ಎಣ್ಣೆ ಕಾಯಲಿ. ಎಣ್ಣೆ ಕಾದ ನಂತರ ಈ ಪಲಾವ್ ಸಾಮಾನೆಲ್ಲ ಹಾಕೋಣ. ಈ ಪಲಾವ್ ಸಾಮಾನು ಯಾಕೆ ಹಾಕೊಳ್ಳೋದು ಅಂತ ಹೇಳಿದ್ರೆ, ನಾನು ಇದು ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಯಾವುದೇ ಒಂದು ನೀವು ಡಿಶ್ ಮಾಡಿದ್ರೂ ಆ ಒಂದು ಘಮ ಪರ್ಫೆಕ್ಟಾಗಿರುತ್ತೆ ಅನ್ನೋ ಕಾರಣದಿಂದ ಆ ಒಂದು ಮಸಾಲೆನ ಹಾಕೋತೀನಿ. ನೋಡಿ, ನಾನು ಆಗಲೇ ತೋರಿಸ್ದೆ ಮಸಾಲೆ ಸಾಮಾನು ಹಾಕ್ತೀನಿ ಅಂತ. ಸೊ ಅದೇ ಎಲ್ಲ ರೀತಿಯಾದಂಥ ಮಸಾಲೆ ಐಟಮ್ನ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಈಗ ಆನಿಯನ್ ಹಾಕೊಳ್ಳೋಣ. ಅಷ್ಟು ಟೊಮೊಟೊ ನೀರದು ಎಲ್ಲ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ತಟ್ಟೆಲಿ, ಆ ನೀರು ಆ ಥರ ಸ್ಪ್ರೆಡ್ ಆಗ್ತಾ ಇರೋದು. ಸೊ ನೋಡಿ, ಚೆನ್ನಾಗಿ ಫ್ರೈ ಮಾಡೋಣ. ಸೊ ಯಾವಾಗಲೂ ನೀವು ಈರುಳ್ಳಿ ಬೇಯಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಯಾಕಂದರೆ ಉಪ್ಪು ಹಾಕೊಳ್ಳೋದ್ರಿಂದ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಆದಷ್ಟು ಬೇಗ ಫ್ರೈ ಆಗುತ್ತೆ. ಸೊ ನೋಡಿ, ಕೆಂಪು ಹುರಿಬೇಕು ಈರುಳ್ಳಿ. ಸೊ ಈ ಈರುಳ್ಳಿ ಹುರಿಯೋ ಅಷ್ಟರಲ್ಲಿ ನಾವು ಮಿಕ್ಸಿ ಜಾರ್ಗೆ ನಾವು ಟೊಮೊಟೊನ ಹಾಕೊಳ್ಳೋಣ. ನಾನು ಆಗಲೇ ಹೇಳಿದೆ, ಟೊಮೊಟೊನ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋದ್ರಿಂದ ನುಣ್ಣಗಾಗುತ್ತೆ. ಸೊ ಯಾರಿಗೂ ಬಾಯಿಗೆ ಸಿಗಲ್ಲ ಅದು ಟೊಮೊಟೊ. ಸೊ ನೋಡಿ ಫ್ರೆಂಡ್ಸ್, ನಾನು ಹೇಳಿದೆ ಫುಲ್ಲು ನುಣ್ಣಗೆ ಮಾಡ್ಕೊಂಡ್ಬಂದಿದ್ದೀನಿ. ಯಾಕಂದರೆ ಟೊಮೊಟೊ ಸಿಕ್ಕಿದ್ರೆ ನಮ್ಮ ಮನೇಲಿ ಎಲ್ಲರೂ ನಾವು ಎತ್ತಿಡುವಂಥ ಕ್ಯಾಟಗರಿಯಲ್ಲೇ ನಾವಿರೋದು. ಸೊ ನೋಡಿ, ಇವಾಗ ಚೆನ್ನಾಗಿ ಈರುಳ್ಳಿ ಬೇಯ್ತಾ ಇದೆ, ನೋಡ್ತಾ ಇದ್ದೀರಲ್ಲ, ಇದು ಚೆನ್ನಾಗಿ ಕೆಂಪಗಾಗಬೇಕು.
ಸೊ ನೋಡಿ, ಈರುಳ್ಳಿ ಬೇಯ್ತಾ ಇದೆ. ಈರುಳ್ಳಿ ಅರ್ಧ ಬರ್ಧ ಬಾಯ್ಲ್ ಆಗ್ತಿದ್ದಂಗೆ ನಾವು ಹಸಿಮೆಣ್ಸಿನ್ಕಾಯಿನ ಹಾಕೋಬೇಕು. ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡ್ಕೊಂಡಿದ್ದೀನಿ ನಾನು ಹಸಿಮೆಣ್ಸಿನ್ಕಾಯಿ. ಯಾಕೆ ಅಂತ ಹೇಳಿದ್ರೆ ಅದು ಚೆನ್ನಾಗಿ ಬಾಯ್ಲ್ ಆದರೆ ಒಂದು ಹಸಿಮೆಣ್ಸಿನ್ಕಾಯಿ ಏನಂತಾರೆ, ಆ ಖಾರ ಎಲ್ಲ ಈರುಳ್ಳಿಗೂ ಸಹ ತಾಗುತ್ತೆ. ಆ ಒಂದು ಕಾರಣದಿಂದ ಚೆನ್ನಾಗಿ ಫ್ರೈ ಮಾಡಿ, ಕೆಂಪಗಾಗೋವರೆಗೂ ಫ್ರೈ ಮಾಡಿ. ನಾನು ಇದಕ್ಕೆ ಯಾವುದೇ ರೀತಿಯಾದಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಥವಾ ಯಾವುದೇ ರೀತಿಯಾದಂತಹ ಎಕ್ಸ್ಟ್ರಾ ಪೌಡರ್ಸು ಶಾಪ್ದು ನಾನು ಹಾಕಲ್ಲ. ಮನೇಲಿ ಏನು ಕೈಗೆ ಸಿಗುತ್ತೆ ಅದರಲ್ಲೇ ಮಾಡೋದು. ಸೊ ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಆಗಲಿ. ಸೊ ನೋಡಿ, ಚೆನ್ನಾಗಿ ಫ್ರೈ ಆದ ನಂತರ ಈ ಒಂದು ಟೊಮೊಟೊ ಮಿಕ್ಸ್ ಮಾಡಿರೋದು, ಅಂದರೆ ಗ್ರೈಂಡ್ ಮಾಡಿರೋದನ್ನು ನಾನು ಮಿಕ್ಸ್ ಮಾಡ್ಕೋತೀನಿ. ಸೊ ನಾನು 3 ಟೊಮೊಟೊ ತೊಗೊಂಡಿದ್ದೆ. ಜಾಸ್ತಿ ಟೊಮೊಟೊ ಹಾಕಿದ್ರೂ ಸಹ ಹುಳಿ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಕಮ್ಮಿ ಟೊಮೊಟೊನೇ ಹಾಕೊಳ್ಳಿ. ಸೊ ನೋಡಿ, 3 ಟೊಮೊಟೊ ಹಾಕಿದ್ದೀನಿ. ಈಗ ಸ್ಟೌವ್ನ ಸ್ವಲ್ಪ ಸಿಮ್ಮಲ್ಲಿಡೋಣ. ಸಿಮ್ಮಲ್ಲಿಟ್ಟು ಇದು ಚೆನ್ನಾಗಿ ಬಾಯ್ಲ್ ಆಗಲಿ. ಚೆನ್ನಾಗಿ ಬಾಯ್ಲ್ ಆಗಲಿ. ಸ್ವಲ್ಪ ಅರಿಶಿನ, ನೀವು ಯಾವುದೇ ಐಟಮ್ ನೀವು ಮಾಡಿ ಅರಿಶಿಣನ ಸೇರಿಸ್ಕೊಳ್ಳಿ. ಯಾಕಂತೇಳಿದ್ರೆ ಅರಿಶಿಣನ ಸೇರಿಸ್ಕೊಳ್ಳೋದ್ರಿಂದ ನಮ್ಮ ಬಾಡಿಗೂ ಅದು ತುಂಬಾ ಒಳ್ಳೆಯದು. ಸೊ ನೀವು ಆದಷ್ಟು ಅರಿಶಿಣನ ಯಾವುದೇ ಒಂದು ನೀವು ವೆಜ್ಗಾಗಲಿ ನಾನ್ ವೆಜ್ ಆಗಲಿ ಪ್ರತಿಯೊಂದು ಐಟಮ್ಗೆ ನೀವು ಅರಿಶಿಣನ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಲಿ ಸ್ವಲ್ಪ. ಸೊ ಇದು ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ, ನಾನು ಆಚಿ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ ಸ್ವಲ್ಪ. ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ, ನಾನು ಯಾವುದೇ ಒಂದು ಐಟಮ್ ಮಾಡಬೇಕು ಅಂದ್ರೂ ಅದಕ್ಕೂ ಇಷ್ಟೇ ಮೆಜರ್ಮೆಂಟ್ ಹಾಕಬೇಕು ಅಂತ ಏನಿಲ್ಲ, ಅಂದಾಜು ಮೇಲೆ ನಾನು ಮೆಜರ್ಮೆಂಟ್ನ ಹಾಕೋದು. ಸೊ ನೆಕ್ಸ್ಟ್ ಚಿಲ್ಲಿ ಪೌಡರ್, ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಯಾಕಂದರೆ ಫಸ್ಟೇ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಿ. ಸೊ ಅದಕ್ಕೋಸ್ಕರ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಹಾಗೆ ಫ್ರೈ ಆದಮೇಲೆ ಸೊ ಮೊಟ್ಟೆ ನಾನು ಬೇಯಕ್ಕೆ ಇಟ್ಟಿದ್ದೀನಲ್ಲ, ಆ ಮೊಟ್ಟೆನ ಆಫ್ ಮಾಡಿ. ನೋಡಿ, ಮೊಟ್ಟೆ ಬೇಯ್ತಾ ಇದೆ. 8 ಮೊಟ್ಟೆ ಇಟ್ಟಿದ್ದೀನಿ ಅಂತ ಹೇಳಿದೆ. ಆ ಮೊಟ್ಟೆನ ಆಫ್ ಮಾಡಿ ಅದನ್ನು ನಾವು ಸುಲಿದು ಅರ್ಧ ಅರ್ಧ ಪೀಸ್ ಮಾಡ್ಕೊಳ್ಳೋಣ.
ಸೊ ನೋಡಿ ಫ್ರೆಂಡ್ಸ್, ಈಗ ತಾನೇ ಹೇಳಿದೆ ನಾನು ಮೊಟ್ಟೆನ ಬೇಯಿಸ್ಕೊಂಡು ಬರ್ತೀನಿ ಅಂತ. ಸೊ ಬೇಯಿಸ್ಕೊಂಡು ಹಾಫ್ ಹಾಫ್ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಓಲ್ ಮೊಟ್ಟೆ ಅಂದರೆ ಉಂಡೆ ಮೊಟ್ಟೆನೇ ನೀವು ಹಾಕೋಬೋದು. ಇಲ್ಲ ನನಗೆ ಈ ಥರ ಹಾಫ್ ಹಾಫ್ ಬೇಕು ಅಂತ ಹೇಳಿದ್ರೆ ಅದೇ ರೀತಿ ನೀವು ಮಾಡ್ಕೋಬೋದು. ಸೊ ನೋಡಿ, ಅದು ನಾನು ಯಾಕೆ ಹಾಫ್ ಕಟ್ ಮಾಡಿದ್ದೀನಿ ಅಂದರೆ ಭಂಡಾರ ಮಿಕ್ಸ್ ಆಗಿದ್ರೆ ಆವಾಗಲೇ ಅದನ್ನು ಎಗ್ ಫ್ರೈ ಅಂತ <laughs> ನಾವು ಹೇಳೋದು. ಭಂಡಾರ ಮಿಕ್ಸ್ ಆಗಬೇಕು ನಮ್ಮ ಒಂದು ಈ ಒಂದು ಏನು ಗ್ರೇವಿ ಮಾಡಿದ್ದೀವಿ ಅದಕ್ಕೆ ಈ ಯೆಲ್ಲೋ ಕಲರ್ ಇದೆಯಲ್ಲ ಭಂಡಾರ, ಅದು ಮಿಕ್ಸ್ ಆಗಬೇಕು. ಆವಾಗಲೇ ಅದನ್ನು ನಾವು ಎಗ್ ಗ್ರೇವಿ ಅಥವಾ ಎಗ್ ಫ್ರೈ ಅಥವಾ ಎಗ್ ಮಸಾಲೆ ಅಂತ ಹೇಳೋಕ್ಕಾಗೋದು. ಸೊ ನೋಡಿ ಫ್ರೆಂಡ್ಸ್, ಎಗ್ನ ನಾನು ಫುಲ್ ಹಾಕಿದ್ದೀನಿ. ಸೊ ಇವಾಗ ಅದ್ರ ಸುತ್ತಲೂ ಕೊತ್ತಂಬರಿ ಸೊಪ್ಪನ್ನ ಹಾಕೋಣ. ಸೊ ಈಗ ತಾನೇ ಚೀಕು ಎದ್ರೋದ್ರಿಂದ ಫುಲ್ಲು ಎನರ್ಜಿಲಿ ನಗ್ತಾ ಇದ್ದಾನೆ ಹಿಂದೆ. ಸೊ ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಲಿ ಅವಾಗ ಅವಾಗ ನಮ್ಮ ಚಿಕ್ಕು ಸೌಂಡ್ ಬರ್ತಾ ಇರುತ್ತೆ. ಇಲ್ಲ ನನಗೆ ಈ ಥರ ಹಾಫ್ ಕಟ್ ಬೇಡ ಅಂತ ಹೇಳಿದ್ರೆ ನೀವು ಫುಲ್ಲು ಮೊಟ್ಟೆನೇ ನೀವು ಹಾಕೋಬೋದು. ಸೊ ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ ಎಗ್ ಫ್ರೈ ಅಥವಾ ಎಗ್ ಮಸಾಲೆ ಏನು ಬೇಕಾದರೂ ನೀವು ಹೇಳ್ಬೋದು. ಇದು ಚಪಾತಿಗಾಗಲಿ ಅಥವಾ ದೋಸೆಗಾಗಲಿ ಅಥವಾ ಪೂರಿಗಾಗಲಿ ಯಾವುದಕ್ಕಾದರೂ ನೀವು ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ನೀವು ನನಗೆ ತಿಳಿಸಿ ಅಂತ ಹೇಳ್ತಾ ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ನಿಮ್ಮೆಲ್ಲರೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಏನು ಮಾಡಬೇಕು ಗೊತ್ತೇ ಇದೆಯಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ರತಿಯೊಂದು ವೀಡಿಯೋನ ನೋಡಿ ಅಂತ ಹೇಳ್ತಾ love you all, tata, take care, bye.